ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಎಂಟೂವರೆ ರೀ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವತ್ತು ನೋಡ್ರಿ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಮಾಡಕತ್ತೀನಿ ರೀ. ಅದಕ್ಕೆ ನೋಡ್ರಿ ಇಲ್ಲೇ ಹೊರಗೆ ಮಾಡ್ಲಿಕತ್ತೀನಿ ರೀ ಅಡ್ಗೆ. ನಾನು ಮಳೆ ಅಂದ್ರೆ ಮಳೆ ಬಂದ್ರಿ ಕಾಣಿಸ್ತಿರ್ಬೋದು ರೀ, ಎಲ್ಲ ಕಡೆಗೆ ಕೆಸರಾಗ್ಯದ. ಹ್ಮ್ ಇದ್ರೊಳಗೆ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳು ಮಾಡಕತ್ತೀನಿ. ಬರ್ರಿ ಹಂಗಿದ್ರ ತಡ ಮಾಡ್ಲಾರ್ದ ಏನು ಉತ್ತರ ಕರ್ನಾಟಕದ ಸ್ಪೆಷಲ್ ಅಡ್ಗೆ ಮಾಡ್ಲಕತ್ತೀನಿ ಅಂತ ಹೇಳಿ ನೋಡಮ್ರಿ. ಇಲ್ಲೇ ನೋಡ್ರಿ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಪಲ್ಯ ತೊಗೊಂಡೀನಿ ರೀ. ನೋಡ್ರಿ ಪುಂಡಿ ಪಲ್ಯಲಿಂತ ರೆಸಿಪಿ ಮಾಡಕತ್ತೀನಿ ರೀ ಇವತ್ತು. ಭಾಳ ಅಂದ್ರೆ ಭಾಳ ಭಾರಿ ಹತ್ತರಿ, ಭಾರಿ ಮಸ್ತ್ನಾಗ ಹತ್ತದ. ಇವತ್ತು ನಾನು ಮಾಡೋ ರೀತಿ ಒಂದು ಸರ್ತಿ ನೀವು ಈ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿನ ಟ್ರೈ ಮಾಡಿ ನೋಡ್ರಿ.
ಮಮ್ಮಿ, ನೀ ಟೂರ್ಗೆ ಹೋಗ್ಲತ್ತಿಲ್ಲ?
ಓ ಹ್ಞೂ ಟೂರಿಗೆ ಹೋಗಂಬ್ರಿ
ಟೂರಿಗೆ ಅದಕ್ಕಲ್ಲೇ ಇವತ್ತಿದು ಅಡುಗೆ ಮಾಡ್ಲತ್ತೀರಿ.
ಅಡ್ಗೆ ಮಾಡ್ಲಕತ್ತೀನಿ ಈಗ ನೋಡ್ರಿ ಒಲಿಗೆ ಉರಿ ಹಚ್ಚೀನ್ರಿ. ಸ್ವಲ್ಪ ಉರಿ ಹತ್ತದ ಕಷ್ಟ ರೀ, ಯಾಕಂದ್ರ ಮಳಿ ಬಂದದ್ರಿ. ಮಳಿ ಬಂದಿದ್ದ ಸಲ್ಯಾಕ ಒಂದ್ ಸ್ವಲ್ಪ ಕಷ್ಟ ಆಲತ್ತದ್ರಿ.
ಎಲ್ಲ ಕನ್ಸಲ್ಲ.
ಓ ಮಳಿ ಹೊಂಟದಲ್ಲ, ಈಗ ಬಿ ಸಣ್ಣ ಮಳಿ ಹೊಂಟದ್ರಿ ಮ್ಯಾಲ. ಈಗ ಬವಾಣಿ ಇಟ್ಟೀನ್ರಿ ಒಲಿ ಮ್ಯಾಗ, ಇದಕ್ಕ ನೀರ್ ಹಾಕೋತೀನ್ರಿ. ಎರಡ್ ಸರಿಗೆ ನೀರ್ ಹಾಕ್ತೀನ್ರಿ ಅದಕ್ಕೆ. ಈಗ ನೋಡ್ರಿ ನೀರ್ ಹಾಕೀನ್ರಿ. ಈಗ ಇದಕ್ಕ ಮ್ಯಾಲ್ ಮುಚ್ಚಿ ನೀರ್ ಕುದಿ ಬರ್ಲಾಕ್ ಬಿಡ್ತೀನ್ರಿ. ಈಗ ಇಲ್ಲೇ ಬ್ಯಾಳಿ ರೀ, ತೊಗರಿ ಬ್ಯಾಳಿ ನೋಡ್ರಿ. ತೊಗರಿ ಬ್ಯಾಳಿ ತೊಗೊಂಡೇನ್ರಿ. ಸ್ವಲ್ಪ ಕೇರ್ತೀನಿ ರೀ. ತೊಗರಿ ಬ್ಯಾಳಿ ಕೇರ್ ಹಾಕೊಂಡಿನ್ರಿ. ಇದ್ರಾಗ ಒಂದಿಷ್ಟ ಏಪು ಮುಕ್ಕ ತೊಗರಿ ಬ್ಯಾಳಿ ತೆಗಿತೀನಿ ರೀ, ಸ್ವಲ್ಪ ಬಕ್ಕು ಆತಾವ್ರಿ.
ಯಾವ ಮಳೆ ಹೊಂಟದ.
ಈಗ ಇದಕ್ಕ ಒಂದಿಷ್ಟ ಇಲ್ಲಿ ನೋಡ್ರಿ ಕಡ್ಲಿ ಬೇಳೆ, ಕಡ್ಲಿ ಬೇಳೆ ಸ್ವಲ್ಪ ಕಡ್ಲಿ ಬೇಳೆ, ಸ್ವಲ್ಪ ತೊಗರಿ ಬೇಳೆ. ಈಗ ಒಂದ್ ಸ್ವಲ್ಪ ನೀರ ಕುದಿ ಬರ್ಲ್ರಿ. ಇವಾಗ ಮಳಿ ಬೇರೆ ಹೊಂಟದ್ರಿ, ಸಣ್ಣ ಹನಿ ಕಡ್ಲಿಕತ್ತದ. ಅಡ್ಗೆ ಏನ್ ಮಾಡ್ಕೊಡ್ತದ ಗೊತ್ತಿಲ್ಲ. ಜಗ್ಗಿ ಹೊಂಟತಲ್ವ ಮಳಿ.
ಹ್ಞೂ, ಬಾರ್ ಬೀಳ್ತಾವ. ಮಮ್ಮಿ, ಯಾವ
ಮಳಿ ಹೊಂಟದೇವ, ಮಳಿ ಹೊಂಟದ ನೋಡು. ಈಗ ಆ ಕಡೆ ಬಾ. ನೆತ್ತಿ ಮ್ಯಾ ನೆತ್ತಿ ಮೇಲೆ ಅದ ಮಾಡ, ಒಲಿ ಎಲ್ಲ ಚಂದ ಉರಿ ಐತದ, ಮಳಿ ಹೊಂಟದ. ಈಗ ಇವು ಬ್ಯಾಳಿದಕ್ಕ ಹಾಕ್ಬಿಡ್ತೀನಿ ರೀ.
ಯಾವ
ಓ ಯವ್ವ ಜಾಗ ಹೊಂಟತೆ ಅವ್ವ, ಮಳಿ ಚೆನ್ನಮಕ್ಕ.
ಫೋನ್ ತೊಯ್ಲತ್ತದ.
ಸರಿ ನಡಿ. ಈಗ ನೋಡ್ರಿಪ್ಪ, ಮಳಿ ಅಂದ್ರ ಮಳಿ ಹೊಂಟದ. ನಾನು ಹೊರಗೆ ಹೊರಗೆ ಅಡ್ಗೆ ಮಾಡಕ್ ಕೂತ್ರ ಮಳಿ ಹನಿ ಕಾಣಿಸ್ತಿರ್ಬೋದು ನೋಡ್ರಿ, ಮಳಿ ಹೆಂಗೆ ಹೊಂಟದ. ಸಣ್ಣ ಮಳಿ ಚಾಲು ಆಗಿಬಿಟ್ಟದ್ರಿ.
ಹ್ಞೂ
ಚಂದತ್ನಾಗ ಹೊರಗೆ ಅಡ್ಗೆ ಮಾಡ್ಬೇಕಂತ ನಾ ಅನ್ಕೊಂಡ್ನಿ. ಇಲ್ಲೇ ಒಂದು ಸ್ವಲ್ಪ ಎತ್ತಿ ಮ್ಯಾಗ ಅದ ರೀ ಮಾಡ, ಬೈಲಾತದೋ ಏನು ಮಾಡ್ತದೋ. ಬೈಲೈತಂದ್ರೆ ಪಾಳ್ ಪಾಡತ್ತದ ರೀ, ಯಾಕಂದ್ರೆ ಒಲಿ ಎಲ್ಲ ಉರಿ ಹತ್ತಿದ. ಮ್ಯಾಲೆ ನೋಡಿದ್ರೆ ಮಳಿ ಹೊಂಟದ. ಇಲ್ಲಿ ನೋಡ್ರಿ ಮಳಿ ಬಂದ ಒಲಿ ಎಲ್ಲ ತೊಯ್ಲಿಕತ್ತಾವ.
ನೋಡಿ ಮಮ್ಮಿ ಅಡಿಗೆ ಮಾಡ್ಲತ್ತ ನೋಡಿ.
ಈಗ ನೋಡ್ರಿ ಬ್ಯಾಳಿ ಅಂತ್ರ ಉಕ್ಕೊಂಟ ನೋಡ್ರಿ, ಕುದಿಲಿಕತ್ತಾವ. ಮಳಿ ಕಮ್ಮ ಐತ್ರಿ, ಒಂದ್ ಸ್ವಲ್ಪ ಒಂದ್ ಕಮ್ಮ ಆಯ್ತು. ಅದಕ್ಕೆ ಮತ್ತೆ ಎಲ್ಲಾನ ಮನ್ಯಾಗ ಮಾಡೋ ಪಾಳಿ ಬರ್ತಾನ ಅಂತ ಅನ್ಕೊಂಡಿದ್ರಿ. ಮಳಿ ಕಡಿಮೆ ಐತ್ರಿ ಅಷ್ಟಕ್ಕ. ಇದು ಬ್ಯಾಳಿದ ಮ್ಯಾಲ ಬಂದಿದ ಉಕ್ಕು ತೆಗದಿ ನೋಡ್ರಿ.
ಅಕ್ಕ ನಂಗೆ ಸುಳ್ಳಗಂಡಿ
ಬ್ಯಾಳಿ ಕುದಿದೇನ್ ತಡ ಆಗಲ್ರಿ, ಈಗ ಕುದಿತಾವ್ರಿ. ಬ್ಯಾಳೆ ಅಂತೂ ಕುದಿಲಿಕತ್ತಾವ, ಉರಿ ಹತ್ತದ.
ಸುಳ್ಳ
ಈಗ ಆಟೋ ತಕ ನಾನು ಇಲ್ಲಿ ಪುಂಡಿ ಪಲ್ಯ ಸುಸ್ಕೊಲತ್ತೀನಿ ರೀ. muddi palya ಮಾಡ್ತೇನೆ ರೀ. ಲಗ್ನ ಮನ್ಯಾಗೆಲ್ಲ ಮಾಡ್ತಾರಲ್ರಿ muddi palya.
ಉಂಟಿ ಪಲ್ಯ ಅಕ್ಕ, ಉಂಟಿ ಪಲ್ಯ.
ಹ್ಞೂ ನಮ್ಮ ಕಡೆಗೆ muddi palya ಅಂತಾರ್ರಿ ಇದಕ್ಕೆ.
ನಾ ಉಣ್ತೀನಿ.
ಮದ್ವೆ ಮನೆ ಸ್ಟೈಲ್ muddi palya ಮಾಡ್ತೀನಿ ರೀ, ಉತ್ತರ ಕರ್ನಾಟಕದ ಸ್ಪೆಷಲ್ ರೀ.
ಹ್ಞೂ
ಹ್ಞೂ ಹೌದಿಲ್ಲಪ್ಪ?
ಹ್ಞೂ
ಹ್ಞೂ ಈಗ ನಾನು ಇದಕ್ಕೆ ಕಡ್ಲಿ ಕಾಳು ಒಂದು ಹಾಕೀನಿ ರೀ ಫ್ರೆಂಡ್ಸ. ಕಡ್ಲಿ ಕಾಳು ಹಾಕಿದ ವಿಡಿಯೋಸ್ ಸ್ಕಿಪ್ ಆಗ್ಯದ ಅಂತ ಅನ್ಕೊಂಡಿನಿ ನಾನು.
ಕಲ್ಲಿಕ
ಕಡ್ಲಿ ಕಾಳು ಹಾಕೀನಿ ರೀ, ಅಪಟ ಕಡ್ಲಿ ಕಾಳುಗಳ ನೀರ್ನ್ಯಾಗ ತೊಳೆದ ಒಂದು ಎರಡು ಕಪ್ ಆಗೋಷ್ಟ ಕಡ್ಲಿ ಕಾಳು ಹಾಕೀನಿ ರೀ ತೊಳೆದು ಬಿಟ್ಟಿದ್ದಕ್ಕೆ. ಯಾಕಂದ್ರೆ ಮಳೆ ಹೊಂಟಿತ್ತಲ್ರಿ, ಹಾಗಾಗಿ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ ಮಿಸ್ ಆಯ್ತು ರೀ ಕಡ್ಲಿ ಕಾಳು ಹಾಕೋದ. ಇಲ್ಲೇ ಬ್ಯಾಳಿ ಒಳಗೆ ಕಾಣಿಸ್ತಾವ್ರಿ ನಿಮ್ಗೆ ಕಡ್ಲಿ ಕಾಳು. ಇಲ್ಲಿ ನೋಡ್ರಿ ಕಡ್ಲಿ ದಾಣಿ ಹಾಕೀನಿ ನಾನು. ಯಾಕಂದ್ರೆ ಮುದ್ದಿ ಪಲ್ಯಕ್ಕೆ ಕಡ್ಲಿ ಕಾಳು, ಬಟಾಣಿ ಕಾಳು ಇದೆಲ್ಲ ಹಾಕ್ತಾರ್ರಿ. ನಾನು ಕಡ್ಲಿ ಕಾಳು ಅಷ್ಟ ಹಾಕೀನಿ ರೀ ಇದಕ್ಕೆ. ಈಗಿದ ಪುಂಡಿ ಪಲ್ಯ ಸೋಸ್ಕೊಂಡ ತಗೋತೀನಿ ರೀ. ಮತ್ತೆ ಇವ ಉಳ್ಳಾಗಡ್ಡಿ ಕಟ್ ಮಾಡ್ತೀನಿ ರೀ. ಉಳ್ಳಾಗಡ್ಡಿ ಖಾರ ಕೊಡ್ತೀನಿ ರೀ ಒಂದು ಸ್ವಲ್ಪ. ಮತ್ತು ಮಳಿ ಹನಿ ಕಡಿಲಿಕತ್ತೆವ್ವ ಚೆನ್ನಮ್ಮಕ.
ಖಾರ ಕೂತ್ವಾರ ಬರೋದು ಹೋಗೋದು.
ಬರೋದು ಬರೋದು ಇವತ್ತೇನು ಮಳಿ, ಮಳೆಗೆ ಅಡ್ಗೆ ಮಾಡೋದು ನೋಡಿದ್ರಿ ನಮ್ಮದು.
ಹ್ಞೂ
ಈಗ ನೋಡ್ರಿ ಬ್ಯಾಳಿ ಅಂತೂ ಕುದಿಲಿಕತ್ತಾವಲ್ರಿ, ಹೆಂಗೆ ಕುದ್ದಾವ ನೋಡಮ್ರಿ ಈಗ.
ಅನ್ಕೊಂಡವ ಸೊಪ್ಪದಿಲ್ಲ ದಾನೆ ಊಚ ಊಚ ತಾನೆ
ಹ್ಞೂ ಕುದ್ದವ್ರಿ ಈಗ ಇಷ್ಟ ಕುದ್ರ ಸಾಕ್ರಿ ನಮಗೆ ಬ್ಯಾಳಿ ನೋಡ್ರಿ. ಈಗ ನಾ ಮೆತ್ತಗಾತವ್ರಿ ಅವು. ಆಮೇಲೆ ಇಲ್ಲೇ ನೋಡ್ರಿ ಪುಂಡಿ ಪಲ್ಯ ಅಂತ ಸೋಸಿಟ್ಕೊಂಡಿನಿ. ಮತ್ತಿದು ಮೆಣಸಿನ್ಕಾಯಿ ಕಟ್ ಮಾಡಿ ತೊಗೊಂಡೀನಿ ರೀ.
ದೋಸೆ ಹಸಿನ್ಕಾಯಿ
ಇವಾಗ ಕಟ್ ಮಾಡಿದ ಮೆಣಸಿನ್ಕಾಯಿ ಇದಕ್ಕೆ ಹಾಕೊಂಡ್ಬಿಡಮ್ರಿ.
ಹಸಿಕಾಯಿ ಬಾ ನಂಗ.
ಈಗ ನೋಡ್ರಿ ಇದ ಸೋಸಿದ ಪುಂಡಿ ಪಲ್ಯ ಏನದಲ್ರಿ, ಇದ ಕಟ್ ಮಾಡ್ತೀನಿ ರೀ. ಯಾಕಂದ್ರೆ ದಪ್ಪ ದಪ್ಪ ಅದ ರೀ ಭಾಳ. ಕಟ್ ಮಾಡಿದ್ರೆ ಜಲ್ದಿ ಕುದೀತದ. ಸಮೂಹ ಸರಿತೀನಲ್ಲು ಹೇಳ ಅಂದೆ.
ನಿಂತೈತ್ ನೋಡ್ ಮಳಿ.
ಹ್ಮ್ ಮಳೆ ನಿಂತಿತ್ತು.
ನಿನ್ ಸೀರೆ ಜಂಪರ್ ತೆಗ್ದ. ಮಳೆ ನೋಡು, ಮಂಚ ತೆಗಿದದ.
ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಅದ ರೀ, ಒಂದ್ ಎರಡು ಕಡ್ಡಿ ಅದ, ಜಾಸ್ತಿ ಇಲ್ಲ. ಅದನ್ನು ಇದ್ರೊಳಗ ಕಟ್ ಮಾಡ್ಕೊಂತೀನಿ ರೀ ಪುಂಡಿ ಪಲ್ಯ ಜೊತೆಗೆ. ಈಗ ಇದು ಕಟ್ ಮಾಡಿದ ಪುಂಡಿ ಪಲ್ಯ ಈ ಬ್ಯಾಳಿ ಹಾಕೊಳಮ್ರಿ.
ಒಳಗ್ ಹೋಗ್ಲತ್ತ ನೋಡು.
ಈಗ ಮ್ಯಾಲ್ ಮುಚ್ಚಿ ಕುದಿಲಕ್ ಬಿಡಮ್ರಿ. ಈಗ ಪುಂಡಿ ಪಲ್ಯ ಕುದಿಲ್ರಿ ಈಗ. ಸರಿಯಪ್ಪ, ಕಲ್ಗಲ್ ತೊಳಿತೀನಿ. ಇದು ಕಲ್ಗಲ್ ಒಂದ ತೊಳ್ಕೊಂಡ್ ತೋತೀನಿ ರೀ. ಚರ್ಗಿಗೆಲ್ಲ ಎಷ್ಟು ಕೆಸರು ಮೆತ್ತದ್ರಿ ನೋಡ್ರಿ. ಮಳಿ ಒಂದ್ ಬಂದ ಬಿದ್ದು ಎಲ್ಲ ಕೆಸರು ಕೆಸರು ಆಗಿಬಿಟ್ಟದ್ರಿ. ಚರ್ಗಿ ತೊಳ್ಕೊತೀನಿ. ಚರ್ಗಿ ತೊಳ್ಕೊಂಡ ಕಲ್ಗಲ್ಲ ಚರ್ಗಿ ಎಲ್ಲ ತೊಳ್ಕೊಂಡ್ಬಿಡ್ತೀನಿ ರೀ.
ಸಣ್ಣ ಸರಿ ಕಾಣಿಸಲ್ಲ.
ಈಗ ನೋಡ್ರಿ ಬ್ಯಾಳಿ ಅಂತೂ ಕುದ್ಮೇಲೆ ಪುಂಡಿ ಪಲ್ಯ ಹಾಕಿದ್ನಲ್ರಿ, ಪುಂಡಿ ಪಲ್ಯನೂ ಕುದ್ದದ. ಈಗ ಈಗ ಇದಕ್ಕೆ ಕುಟ್ಟಿದ ಬೆಳ್ಳುಳ್ಳಿ ಹಾಕೊಂಡಿ ನೋಡ್ರಿ. ಮತ್ತು ಪುಂಡಿ ಪಲ್ಯ ಕುದ್ಮೇಲೆ ಹಾಕೋಬೇಕ್ರಿ ಬೆಳ್ಳುಳ್ಳಿ. ಈಗ ಅರ್ಶಿಣ ಪೌಡ್ರ್ ಹಾಕೊಂಡಿನ್ರಿ. ಈಗ ರುಚಿಗೆ ತಕ್ಕಷ್ಟ ಉಪ್ಪು ರೀ, ಯಾಕಂದ್ರೆ ಹುಳಿ ಅಂಶ ಇರ್ತದೆ, ಉಪ್ಪು ಸ್ವಲ್ಪ ಜಾಸ್ತಿನೇ ಬೇಕಾಗ್ತದೆ ಇದಕ್ಕೆ. ಮತ್ತು ಒಂದು ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಕಾಳು ಹಾಕೊಂಡಿನ್ರಿ. ಮತ್ತೀಗ ಅಡ್ಗೆ ಎಣ್ಣೆ ರೀ, ಒಂದು ಚಮಚ ಆಗುವಷ್ಟು ಅಡುಗೆ ಎಣ್ಣೆ ಹಾಕೊಂಡೇನ್ರಿ. ಇದಿಷ್ಟು ಹಾಕೊಂಡು ಈಗ ತಿರುವಂಬ್ರಿ.
ಕಡ್ಲಿ ಕಾಳುಗಳು ಕಾಣಿಸ್ತಿರ್ಬೋದ್ರಿ ನಿಮ್ಗೆ, ಹೆಂಗೆ ಕಾಣಿಸ್ತಿರ್ತಾವ ನೋಡ್ರಿ.
ಯಾ
ಹ್ಞೂ
ಅದು ತಗರಿ ಆಯವಿ.
ಓಯ್ ಇಲ್ಲ ನೋಡ್ರಿ.
ಪುಂಡಿ ಪಲ್ಯ ಪಲ್ಯ ಪುಂಡಿ ಪಲ್ಯ ಆತು.
ಈಗ ಇದು ಒಂದು ಐದು ನಿಮಿಷ ಕುದ್ರ muddi palya, ಮದುವೆ ಮನೆ ಸ್ಟೈಲ್ muddi palya ರೆಡಿ ಆಗ್ತದ್ರಿ.
ಅಮ್ಮ ಶೇಂಗಾ ಕೊಡು.
muddi palya ಭೀ ಅನ್ಬೋದು, ಪುಂಡಿ ಪಲ್ಯ ಭೀ ಅನ್ಬೋದು ರೀ.
ಮಮ್ಮಿ
ಓ ಸಮೃದ್ಧಿ,
ಬಾ ಬಾ.
ನಮ್ಮ ಸಮೃದ್ಧಿ ಮಕ್ಕೊಂಡಿವ್ರಿ ಇಟ್ಟೋ ತಕ ಈಗ ಎದ್ದಾಳ.
ಮಮ್ಮಿ
ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಇನ್ನೊಂದು ಸ್ವಲ್ಪ ಕುದಿಸ್ತೀನಿ ರೀ.
ನಾನು ಹಾಕೋತೀನಿ.
ಈಗ ನೋಡ್ರಿ ಇದಕ್ಕೆ ಶೇಂಗಾ ಬೀಜ ರೀ, ಶೇಂಗಾ ಬೀಜ ಹಾಕೊಳಮ್ರಿ.
ಶೇಂಗಾ ಹಾಕಿ ಶೇಂಗಾ ಬೀಜ ಹಾಕಿದಿಲ್ಲ ಹಾಗೆ.
ಶೇಂಗಾ ಬೀಜ ಮೊದಲೇ ಹಾಕಿದ್ರೆ ಏನಾಗ್ತಾವ್ರಿ, ಫುಲ್ ಸಾಫ್ಟ್ ಆಗಿಬಿಡ್ತಾವ್ರಿ. ಅಂದ್ರೆ ಫುಲ್ ಪುಡಿ ಪುಡಿ ಆಗಿಬಿಡ್ತಾವ. ಕಾ ಈ ರೀತಿ ಶೇಂಗಾ ಬೀಜ ಶೇಂಗಾ ಬೀಜ ಸಿಗಂಗಿಲ್ಲ. ಹಂಗಾಗಿ ಈ ರೀತಿ ಲಾಸ್ಟ್ನ್ಯಾಗ ಶೇಂಗಾ ಬೀಜನ ಹಾಕ್ಬೇಕ್ರಿ. ಈಗ ಶೇಂಗಾ ಬೀಜ ಹಾಕಿದ್ಮೇಲೆ ಒಂದು ಐದು ಹತ್ತು ನಿಮಿಷ ಕುದ್ರ ಮದ್ವೆ ಮನೆ ಸ್ಟೈಲ್ muddi palya ರೆಡಿ ಆಗ್ತದ್ರಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್. ಈಗ ನೋಡ್ರಿ ಕಲ್ಗಲ್ರಿ, ಇಲ್ಲೇ ನೋಡ್ರಿ ಕಡ್ಲಿಬೇಳೆ ನೆನೆ ಇಟ್ಟಿದ್ರಿ ನಾನು. ಅಂದ್ರ ಇದು ಮಾಡ್ಲಾಕ್ರಿ, ಖಾರ ಕುಟ್ಟಕ ಕಡಲೆಬೇಳೆ ನೆನೆ ಇಟ್ಟಿನ್ರಿ ಮೊದ್ಲ ನಾನು. ಅಂದ್ರೆ ಬ್ಯಾಳಿ ಹಾಕಿದ್ಮೇಲೆ ಕಡಲೆಬೇಳೆ ನೆನೆ ಇಟ್ಟಿನ್ರಿ. ಇದಕ್ಕನ ನೋಡ್ರಿ ಒಂದು ಸ್ವಲ್ಪ ಜೀರಿಗೆ ಹಾಕೊಂತೀನಿ ರೀ. ನೋಡ್ರಿ ಜೀರಿಗೆ ಹಾಕೊಂಡಿನ್ರಿ ಒಂದು ಅರ್ಧ ಚಮಚ. ಇದಕ್ಕೆ ಭೀ ಅಷ್ಟೇ ರೀ, ರುಚಿಗೆ ತಕ್ಕಷ್ಟ
ಉಪ್ಪು
ಉಪ್ಪು ಹಾಕೊಲತ್ತೀನಿ ರೀ. ಉಳ್ಳಾಗಡ್ಡಿ ಅಂತರ ಕೊಯ್ದ ಈ ರೀತಿ ನೀರ್ನ್ಯಾಗ ಕಟ್ ಮಾಡಿ ಇಟ್ಟೀನಿ ರೀ ನಾನಿಲ್ಲಿ ನೋಡ್ರಿ, ನೆನ್ಲಕ್ ಬಿಟ್ಟೀನಿ ರೀ ಅವಕ್ಕೆ. ಈಗ ಇದಕ್ಕೆ ಖಾರ ಹಾಕೋತೀನಿ ರೀ, ಒಂದು ಅರ್ಧ ಚಮಚ ಖಾರ ಹಾಕೊಂಡೇನಿ ರೀ. ಈಗ ಇವು ಕಡ್ಲಿ ಬೇಳೆನವಲ್ರಿ, ಸಣ್ಣ ಅಂದ್ರೆ ಒಂದು ಸ್ವಲ್ಪ ಪೂರಾ ಸಣ್ಣ ಇಲ್ರಿ. ಇಲ್ಲಿ ನೋಡ್ರಿ ಈಗ ಸಣ್ಣಗ್ಯಾವಲ್ರಿ ಕಡಿ, ಈ ರೀತಿ ತರಿ ತರಿಯಾಗಿ ಕುಟ್ಟಿ ತೊಗೊಂತೀನಿ ರೀ ಇದು. ನೋಡ್ರಿ ಇದಕ್ಕೆ ಜೀರಿಗೆ ಹಾಕೀನಿ ರೀ, ಉಪ್ಪು ಹಾಕೀನಿ, ಖಾರ ಹಾಕೀನಿ. ಇವ ನೆನೆ ಇಟ್ಟಿದ್ದ ಕಡ್ಲಿ ಬೇಳೆ ರೀ. ಜೀರಿಗೆ, ಖಾರ, ಉಪ್ಪು ಇದಿಷ್ಟು ಹಾಕಿ ಈ ರೀತಿ ಕುಟ್ಲಿಕತ್ತೀನಿ ನೋಡ್ರಿ. ಇದಕ್ಕೆ ಅರ್ಶಿಣ ಪೌಡ್ರ್ ಒಂದು ಹಾಕಿಲ್ರಿ ನಾನಿನ್ನ, ಅದು ಆಮೇಲೆ ಬೇಕಾದ್ರೂ ಹಾಕೋಬೋದು ರೀ. ಈಗ ನೋಡ್ರಿ ಇದು ಈ ರೀತಿ ಕುಟ್ಟಿನ್ರಿ. ಈಗ ಈಗ ಇದಕ್ಕೆ ಇವ ಉಳ್ಳಾಗಡ್ಡಿ ರೀ,
ಗೊತ್ತಿಲ್ಲ.
ಕುಟ್ಬಾರ್ದು, ಉಳ್ಳಾಗಡ್ಡಿ ಹಾಕೀನಿ ರೀ. ಈಗ ಬರೀ ಮಿಕ್ಸ್ ಮಾಡೋದು ಅಷ್ಟೇ ರೀ. ನೋಡ್ರಿ ಈ ರೀತಿ ಕಲ್ನಾಗ ಅರ್ಶಿಣ ಹಾಕಿಲ್ರಿ ನಾನು, ಯಾಕಂದ್ರೆ ಕಡ್ಲಿಬೇಳೆ ಹಾಕಿರ್ತವಲ್ರಿ, ಅದ ಫುಲ್ ಅರ್ಶಿಣ ಥರ ಇರ್ತದೆ ನೋಡ್ರಿ ಹೆಂಗೆ ಕಾಣ್ಸಕತ್ತದ. ಹಾಗಾಗಿ ನಾನು ಅರ್ಶಿಣ ಪೌಡ್ರ್ ಏನು ಹಾಕಿಲ್ರಿ ಇದಕ್ಕೆ. ಬರೀ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ, ಕುಟ್ಟೋದೇನಿಲ್ರಿ. ಈಗ ಕೈಲಿಂದ ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು ರೀ. ಉಳ್ಳಾಗಡ್ಡಿ ಖಾರ ರೀ. pundi palya muddi palya ಮಾಡಿದ್ರೆ ಕಂಪಲ್ಸರಿಯಾಗಿ ಬೇಕೇ ಬೇಕು ರೀ ಇದು.
ಉದ್ದಿ ಪಲ್ಯ ಓದ್ತೀನಿ.
muddi palya ಉಣ್ತೀರಿ ಉಣಕ.
ಉದ್ದಿ ಪಲ್ಯ ಚಪಾತಿ.
ಹ್ಞೂ ನೋಡ್ರಿ. ಈ ರೀತಿ ಕೈಲಿಂದ ಮಿಕ್ಸ್ ಮಾಡಿ ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ ರೀ ಖಾರ.
ಪುಂಡಿ ಪಲ್ಯ.
ಈಗ ನೋಡ್ರಿ ಖಾರ ಕುಟ್ಟೋದಾಯ್ತು ಇದು. ಇಲ್ಲಿ ನೋಡ್ರಿ ಖಾರ ತೆಗೆದಿಟ್ಟೀನಿ ರೀ ಪ್ಲೇಟಿಗೆ. ಈಗಂತಂದ್ರೆ ಇದು muddi palya ರೆಡಿ ಆಗ್ಯದಲ್ರಿ, ಇದು ಮುಗುಚ್ಲತ್ತಿ ನೋಡ್ರಿ. ಬೇಕಂದ್ರೆ ಅದು ಬ್ಯಾಳೆ ಮುಗುಚದ ಇದು ಇರ್ತದಲ್ರಿ, ಅದ್ರಲಿಂತ ಮುಗುಚ್ಬೋದ್ರಿ. ನಾ ಪುಂಡಿ ಪಲ್ಯ ಭಾಳ ಸಣ್ಣ ಆಗ್ಯದ್ರಿ, ಮತ್ತು ಬ್ಯಾಳಿನೂ ನುಣ್ಣಗೆ ಕೂತದ. ಅದಕ್ಕೆ ನಾನು ಈ ರೀತಿ ಇದ ಚಮಚಲಿಂತನ ಮುಗುಚ್ಲಿಗತ್ತಿ ನೋಡ್ರಿ.
ಓ ಚೆನ್ನಾಗಿತ್ತು.
ಅಲ್ಲಲ್ಲ ನೀ ಚಲ್ ಬಂತ್ ಮಾಡಿದೇನು ಚಲೋ.
ಹ್ಮ್
ನೀವು ನಮ್ಮ ಸಮ್ಮುಗ ನಮ್ಮ ಸಮೃದ್ಧಿಗಂತೂ ಇವತ್ತ ಊಟಕ್ಕೆ ನೆನ್ಸಂಗಿಲ್ರಿ. ಇಂಥದ್ದು ಇದ್ರ ಭಾರಿ ಇಷ್ಟ ರೀ ನಮ್ಮ ಸಮ್ಮುಗ ಸಮೃದ್ಧಿ. ಹೌದ್ಲಪ್ಪ? ನಮ್ಮ ಸಮ್ಮನ್ ಫೇವ್ರೇಟ್ ರೀ ಇದು muddi palya ಪುಂಡಿ ಪಲ್ಯ ಎಲ್ಲ.
ನಂಗೆ ಅವಳು ಕಡುಬು ಹೊತ್ತು ನೋಡಿ.
ಕಡಬ್ ಬೇಕು ಅವ್ರಿಗೆ ನೋಡ್ರಿ, ಕಡಬ್ ಬೇಕು ಅವ್ರು. ಇದ್ರೊಳಗೆ ಜೋಳದ ಕಡಬ್ ಬೇಡ್ತಾರ್ರಿ ಅವ್ರು. ನೋಡ್ರಿ ರೆಡಿ ಆಯ್ತು muddi palya. ಈಗಿದು ಇಲ್ಲೇ ತಳಗಿಡ್ತೀನಿ ರೀ. ರೊಟ್ಟಿ ಮಾಡ್ತೀನಿ ರೀ,
ರೊಟ್ಟಿ ಹೆಂಗ್ ಮಾಡ್ದೆ?
ರೊಟ್ಟಿ ಮಾಡ್ತೀನಿ ಅವ್ವ. ಈಗ ಮತ್ತು ಇದ್ರೊಳಗೆ ಮೆಣ್ಸಿನ್ಕಾಯಿ ಫ್ರೈ ಮಾಡ್ತೀನಿ ರೀ, ಆಮೇಲೆ ಮಾಡ್ತೀನಿ ರೀ. ಅದ ರೊಟ್ಟಿ ಮೊದ್ಲು ಮಾಡ್ತೀನಿ ರೀ, ಯಾಕಂದ್ರೆ ಮಕ್ಕಳು ಉಣ್ತೀನ್ಲತ್ತಾರ ರೀ. ಅದಕ್ಕೆ ಅವ್ರಿಗೆ ಮೊದ್ಲ ರೊಟ್ಟಿ ಮಾಡ್ಕೊಡ್ತೀನಿ.
ಆ ಚಪಾತಿ ಮಾಡುದು ಅಡ್ಡಿ ಹೋಗಲ್ಲ ಅದ್ರ ಜೊತೆ.
ರೊಟ್ಟಿ ತಮ್ಮಗೆ ರೊಟ್ಟಿ ಬೇಕಂತಲ್ಲ.
ಅವನಿಗೆ ಒಂದೇ ಅಲ್ಲ, ಅವನಿಗೆ ಒಂದು, ನಂಗೆ ಚಪಾತಿ ಎರಡು.
ಹ್ಞೂ ಕಲ್ಲೊಂದು ಸ್ವಲ್ಪ ಸರ್ತಿ ಹ್ಞೂ ಅದು ಕಾಣಿಸ್ತಲ್ಲ ಹತ್ತೂರಿ. ಸಮೃದ್ಧಿಗೆ ಹೊಸ ಆಗ್ಯದ ನೋಡಿ. ಪಟ್ನ ರೊಟ್ಟಿ ಮಾಡ್ಕೊಡ್ತೀನಿ, ಒಯ್ದು ಕೊಡೋಕಿ.
ಕುಂಟ್ಲು
ಯಾಕೆ ಸಮೃದ್ಧಿ
ಫೋನ್ ಬೇಕಾಗ್ಯದ ಅಕ್ಕಿಗೆ.
ಫೋನ್ ಬೇಕಿವ?
ಹ್ಮ್ ಕಸ್ಕೊಂಡಿನಲ್ಲ.
ಬಿಸಿ ಬಿಸಿ ರೊಟ್ಟಿ ಸಮೃದ್ಧಿ. ಎದ್ರ ಜಗಳ ಬರ್ಬೇಕಲ್ಲ ತಳಕಿ ಇಲ್ಲಿ ಕೆಸರಾಗ. ಬಾ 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 ತೊಂಬರವ ತಂಗಿ.
ವಲ್ ನೋಡು ಸಮಯ
ನೀ ಈ ಕಡೆ ಬಾ, ಈ ಕಡೆ ಬಾ ಸಮ್ಮ, ಈ ಕಡೆ ಬಾಪು.
ನಂಗೆ ಚಪಾತಿ ಬೇಕು.
ನಿಂಗ ತಂಗಿಗೆ ಇಬ್ರಿಗೆ ಒಯ್. ಗಂಗಾದ ಪಲ್ಯ ಹಚ್ಕೊಳ್ಳೆ.
ನಂಗೆ ಚಪಾತಿ.
ಬೇಕು ನಂಗೆ ಬುಕ್ಕುದಾಸು
ಹ್ಞೂ ಇದು ಇಟ್ಟು ಒಯ್ಯಿ, ಅಲ್ಲಿ ತಂಗಿಗೆ ಒಂದಿಟ್ಟು ಕೊಡು, ಹೊಸೋಗ್ಯದ ಆಕಿಗೆ.
ನಂಗೆ ಬುಕ್ಕುದು ಬುಕ್ಕು ನಂಗೆ ಚಪಾತಿ
ಹಚ್ಚಿನ ಹಿಡೀನಿ ಒಯ್ಯಿ ನೀ, ಇದಕ್ಕೆ ಕಲಾಸ್ ಮಾಡ್ಕೊಂಬ. ಇವೇ ರೊಟ್ಟಿ ಮಾಡಿ ನಾ ಚಪಾತಿ ಮಾಡಿಲ್ಲ. ಓಡು ಓಡು ಓಡು, ತಂಗಿಗೆ ಇಟ್ಕೊಡಪ್ಪ ಉಣಿಸ್ತಾ ಅಜ್ಜಿ.
ಓಡ.
ನಮ್ಮ ಸಮೃದ್ಧಿಗೆ ಹೊಸ ಬೇರೆ ಆಗ್ಯದ್ರಿ, ಅದಕ್ಕೆ ಅಳ್ಳಕತ್ತಾಳ್ರಿ. ಈಗ ಪುಂಡಿ ಪಲ್ಯ ರೊಟ್ಟಿ ಕೊಟ್ಟಿನಲ್ರಿ, ಉಣ್ತಾಳ್ರಿ ಆಕಿ. ಈಗ ನೋಡ್ರಿ ಗಪ್ಪೆ ಆಗ್ಬಿಡ್ತಾಳ ಆಕಿ. ರೊಟ್ಟಿ ಸುಮ್ ಸ್ವಲ್ಪ ಸ್ವಲ್ಪ ಮಾಡ್ಲತ್ತೀರಿ, ಯಾಕಂದ್ರ ಕಡಕ್ ರೊಟ್ಟಿ ಭಾಳ ಅವ ರೀ. ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಮಾಡಿದಿನ, ಹಂಗಾಗಿ ಸುಮ್ಮನೆ ಒಂದು ಊಟಕ್ಕೆ ಆಗೋಷ್ಟ ಮಾಡ್ತೇವ್ರಿ, ರೊಟ್ಟಿ ಜಾಸ್ತಿ ಮಾಡಂಗಿಲ್ಲ.
ಟೂರಿಗೆ ಹೋಗಟ್ಟಿಟ್ಟೆ ಅಲ್ಲ,
ಹ್ಞೂ ಟೂರಿಗೆ ಹೋಗೋಟ್ಟೆ ಮಾಡ್ತೀನಿ.
ಮನೆ ಇಟ್ಟೆ ಕಟ್ಟಿದಟ್ಟಿ,
ಹ್ಞೂ
ಟೂರಿಗೆ ಇಟ್ಟೆ ಬಿಸಿದಟ್ಟಿ.
ಬಿಸಿ ರೊಟ್ಟಿ. ಇವತ್ತು ಅವ್ರ ಪಪ್ಪ ಒನ್ ಡೇ ಟೂರ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ್ರಿ. ಅದ್ರ ಸಲೇಕ ನಮ್ಮ ಚೆನ್ನಮ್ಮ ಟೂರಿಗೆ ಹೋಗೋದಲ್ಲ ತಡ್ರಿ.
ಒಂದೇ ಟೂರಿಗೆ
ಒನ್ ಡೇ, ಒಂದೇ ಅಲ್ಲ,
ಎಲ್ಲ ಕಡೆಗೆ.
ಎಲ್ಲ ಕಡೆಗೆ.
ನಾ ಇನ್ನ ತಲೆ ತಕೊಂಡಿಲ್ಲ.
ಹ್ಞೂ
ಹ್ಮ್
ಬಂಡಿ ಒಂದು ಅಲ್ಲಕತ್ತದ ಈಗ ಉರಿ
ನೀರತ್ತು.
ಕೊಡು ಹೋಗು. ಈಗ ನೋಡ್ರಿ ರೊಟ್ಟಿ ಮಾಡೋದಾಯ್ತ್ರಿ. ಈಗ ಮೆಣಸಿನ್ಕಾಯಿ ಹುರಿತೀನಿ ರೀ. muddi palya ಪುಂಡಿ ಪಲ್ಯ ಇದ್ಮೇಲೆ ಮೆಣಸಿನ್ಕಾಯಿ ಇರ್ಲಿಕ್ಕಂದ್ರೆ ಹೆಂಗ್ರಿ, ಅದಕ್ಕೆ ಮೆಣಸಿನ್ಕಾಯಿ ಹುರಿತೀನಿ ರೀ ಒಂದು ಸ್ವಲ್ಪ ಹಂಚಿನ್ಯಾಗ. ಸ್ವಲ್ಪ ನೀರಾಗ ತೊಳೆದಿನಲ್ರಿ, ಈ ನೀರೆಲ್ಲ ಒಂದು ಸ್ವಲ್ಪ ಒಣಗನ ಎಣ್ಣೆ ಹಾಕ್ತೀನಿ ರೀ. ಸ್ವಲ್ಪ ಎಣ್ಣೆ ರೀ ಹಂಚಿನ್ಯಾಗ ಉರಿ ಹತ್ಬಿಡ್ತೈತೆ ನೋಡ್ರಿ ಎಣ್ಣೆ ಸಲಕ. ಈಗ ಇವ ಹುರಿದ್ಬಿಟ್ಟು ತಗೋತೀನಿ ರೀ ಚಂದತ್ನಾಗ ಎಣ್ಣೆಯಾಗ. ನೋಡ್ರಿ ಮೆಣಸಿನ್ಕಾಯಿ ಆ ರೀತಿ ಸುಟ್ಟವಲ್ರಿ. ಈಗ ಇದಕ್ಕೆ ಉಪ್ಪು ನೋಡ್ರಿ, ಹಂಚಿನೊಳಗನ ಒಂದು ಸ್ವಲ್ಪ ಉಪ್ಪು ಹಾಕೀನಿ ರೀ. ಈಗ ತಿರುವಂಬ್ರಿ.
ನೋಡ್ರಿ. ಉಪ್ಪ ಚಂದತ್ನಾಗಿ ಉಪ್ಪದ್ದು ನೋಡ್ರಿ. ಈಗ ಪುಂಡಿ ಪಲ್ಯ ಜೊತೆ ತಿಲ್ಲಕ್ಕ ರೆಡಿ ಅದು ನೋಡ್ರಿ. ಮೆಣಸಿನ್ಕಾಯಿ ಫ್ರೈ. ಈಗ ಒಂದು ಪ್ಲೇಟಿಗೆ ತಗೊಂಡ್ಬಿಡ್ತೀನಿ ರೀ. ಉತ್ತರ ಕರ್ನಾಟಕದ ಸ್ಪೆಷಲ್ muddi palya ಅಥವಾ ಪುಂಡಿ ಪಲ್ಯ, ಉಳ್ಳಾಗಡ್ಡಿ ಖಾರ, ಮೆಣಸಿನ್ಕಾಯಿ ಕರ್ದ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಬಿಸಿ ಬಿಸಿ ಜೋಳದ ರೊಟ್ಟಿ ನೋಡ್ರಿ ಮಸ್ತ್ನಾಗ್ಯದ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಮ್ರಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.